ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಅದರ ಜೊತೆಗೆ ನಾವು ನೀವು ಊಹೆ ಮಾಡದಷ್ಟು ಈಸಿ ಇಲ್ಲ, ಯಾಕಂದ್ರೆ ಆ ಊಹೆಗೂ ನಿಲುಕದಷ್ಟು ಒಂದಷ್ಟು ವಿಚಾರಗಳು ದಿನನಿತ್ಯ ಬೆಳಕಿಗೆ ಬರ್ತಾನೆ ಇದೆ. ಸತತವಾಗಿ ನಿಮ್ಮ Newsbit live ಈ ಕುರಿತು ಒಂದಷ್ಟು ದಾಖಲಾತಿಗಳನ್ನ ಕಲೆ ಹಾಕ್ತಾ ಸುದ್ದಿಯನ್ನ ಪ್ರಸಾರ ಮಾಡ್ತಾನೆ ಬಂದಿದ್ದೀವಿ. ಕಾರಣ, ಅಲ್ಲಾಗಿರುವ ಸಾವುಗಳು ಯಾಕಿಷ್ಟು ಅನುಮಾನವನ್ನ ಹುಟ್ಟು ಹಾಕ್ತಾ ಇದೆ ಅನ್ನೋದಕ್ಕೆ ಪೊಲೀಸರ ಹತ್ರ ಇರುವಂತಹ ದಾಖಲೆಗಳಲ್ಲಿ ಆ ಅಂಶಗಳು ಉಲ್ಲೇಖ ಆಗಿಲ್ಲ, ಸರಿಯಾಗಿ ದಾಖಲೆಗಳನ್ನ ಮೇಂಟೈನ್ ಮಾಡಿಲ್ಲ. ಇಂತಹ ವಿಚಾರಗಳು ಹತ್ತು ಹಲವು ಅನುಮಾನಗಳಿಗೆ ಕಾರಣ ಆಗಿದೆ ಅಂತ. ಬಟ್ ಇವತ್ತು ಇವತ್ತಿನ ಎಪಿಸೋಡ್ ನಲ್ಲಿ ಪ್ರಮುಖವಾಗಿ ಅಲ್ಲಿ ಅಸಹಜ ಸಾವಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಶವ ಸಾಗಾಟ ಮಾಡೋದಕ್ಕೆ ಎಷ್ಟೆಲ್ಲ ಖರ್ಚು ಮಾಡಿದ್ರು ಅನ್ನುವಂತಹ ವಿಚಾರ ನಿಮ್ಗೆ ಗೊತ್ತಾ? ಆ ಕುರಿತ ದಾಖಲಾತಿಗಳನ್ನ Newsbit live ಕಲೆ ಹಾಕಿದೆ. ಹಾಗಾದ್ರೆ ಇದೆಲ್ಲವೂ ಕೂಡ ಸಕ್ರಮವಾಗಿ ಎಲ್ಲವೂ ನಿಯಮಗಳ ಪ್ರಕಾರ ಶವ ವಿಲೇವಾರಿ ಆಗೋಗಿದೆಯಾ ಅನ್ನುವಂತಹ ಪ್ರಶ್ನೆನ ಮತ್ತೆ ಮತ್ತೆ ನಮ್ಮನ್ನ ನಿಮ್ಮನ್ನ ಕಾಡುತ್ತೆ. ಯಾಕೆ ಅನ್ನೋದನ್ನ ಹೇಳ್ತೀನಿ, ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ಪ್ರಮುಖವಾಗಿ ಈ ಹಿಂದಿನ ಸಂಚಿಕೆಯಲ್ಲಿ ನಿಮಗೆಲ್ಲ ಹೇಳಿದ್ವಿ, ಧರ್ಮಸ್ಥಳದ ಆವರಣದಲ್ಲಿರುವಂತಹ ವೈಶಾಲಿ ಅತಿಥಿ ಗೃಹದಲ್ಲಿ ದಂಪತಿಗಳಿಬ್ರು ಆತ್ಮಹತ್ಯೆಗೆ ಶರಣಾಗಿದ್ರು. ಬಟ್ ಪೊಲೀಸರ ದಾಖಲಾತಿಗಳನ್ನ ನಾವು ಗಮನಿಸಿದಾಗ, ಯು ಡಿ ಆರ್ ಅನ್ನ ಗಮನಿಸಿದಾಗ ಜಸ್ಟ್ ಪತಿ ಸಾವಿನ ಕುರಿತು ಮಾತ್ರ ಅಲ್ಲಿ ಉಲ್ಲೇಖ ಆಗುತ್ತೆ, ಪತ್ನಿ ಸಾವಿನ ಕುರಿತು ಉಲ್ಲೇಖನ ಆಗೋದಿಲ್ಲ. ಹಾಗಾದ್ರೆ ಕಾರಣ ಏನು? ಯಾಕೆ ಅವರ ಆತ್ಮಹತ್ಯೆಯ ವಿಚಾರಗಳು ದಾಖಲಾತಿಗಳಲ್ಲಿ ಉಲ್ಲೇಖ ಆಗ್ಲಿಲ್ಲ? ಹಾಗಾದ್ರೆ ಬೇರೆ ಜಾಗದಲ್ಲಿ ಅವ್ರು ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ್ರ? ಗಂಡ ಹೆಂಡತಿ ಇಬ್ರು ಕೂಡ ಬೇರೆ ಬೇರೆ ಜಾಗದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಯ್ತಾ? ಇದೆಲ್ಲವೂ ಕೂಡ ಹತ್ತು ಹಲವು ಅನುಮಾನಗಳಿಗೆ ಕಾರಣ ಆಗ್ತಾ ಇರುವಂತಹ ವಿಚಾರಗಳು ಅಂತ ಈ ಹಿಂದೆನೆ Newsbit live ಈ ಕುರಿತ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟಿತ್ತು. ಅದ್ರ ಜೊತೆಗೆ ಆಂಧ್ರದ ಚಂದಂ ಚಂದ್ರಮ್ಮ ಕತೆ ಇರಬಹುದು, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಈಗ ಮತ್ತಷ್ಟು ಅನುಮಾನಗಳು ಜಾಸ್ತಿ ಆಗ್ತಾ ಇರೋದಕ್ಕೆ ಕಾರಣ ಅಲ್ಲಾಗಿರುವ ಸಾವುಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಶವ ಸಾಗಾಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹತ್ತು ಹಲವು ಅನುಮಾನಗಳಿದೆ. ಅರೆ, ಶವ ಸಾಗಾಟಕ್ಕೆ ಸಂಬಂಧಪಟ್ಟಂತೆ ಏನ್ ಅನುಮಾನ, ನಿಮ್ ಹತ್ರ ಏನ್ ದಾಖಲಾತಿಗಳು ಇದೆ ಅಂತ ನೀವು ಪ್ರಶ್ನೆ ಮಾಡಿದ್ರೆ ನಮ್ಮ ಹತ್ರ ದಾಖಲೆಗಳಿದೆ, ಅದನ್ನ ಈಗ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಪ್ರಮುಖವಾಗಿ ಒಂದಷ್ಟು ದಾಖಲಾತಿಗಳನ್ನ ನಾವು ಪರಿಶೀಲನೆ ಮಾಡಿದಾಗ ಧರ್ಮಸ್ಥಳದಿಂದ ಸುಮಾರು ಇಪ್ಪತ್ತಾರು ಶವಗಳನ್ನ ಆಸ್ಪತ್ರೆಗೆ ದಾಖಲಿಸೋದಕ್ಕೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಬರೋಬ್ಬರಿ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿ ಖರ್ಚು ಮಾಡಿದೆಯಂತೆ. ಇದಕ್ಕೆ ಸಂಬಂಧಪಟ್ಟಂತಹ ದಾಖಲಾತಿಗಳು ಈಗ ಸಿಕ್ಕಿದೆ. ಆದ್ರೆ ಇದು ಧರ್ಮಸ್ಥಳದಲ್ಲಿ ನಡೆದ ಎಲ್ಲ ಅಸಹಜ ಸಾವುಗಳ ದಾಖಲೆಗಳಲ್ಲ. ನಮಗೆ ಲಭ್ಯ ಆಗಿರೋದು ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹತ್ತೊಂಬತ್ತರ ಅವಧಿಯ ಇಪ್ಪತ್ತಾರು ಶವಗಳ ಸಾಗಾಟದ ಬಿಲ್. ಈ ಬಿಲ್ಗಳಲ್ಲಿ ಕೆಲವು ಮೂರ್ ಸಾವಿರದ ಆರ್ನೂರು ರೂಪಾಯಿ ಬಿಲ್ ಇದೆ, ಕೆಲವು ಐದು ಸಾವಿರದ ಐದ್ನೂರು ರೂಪಾಯಿ ಬಿಲ್ ಇದೆ, ಕೆಲವು ಏಳು ಸಾವಿರ ರೂಪಾಯಿ, ಇನ್ನೊಂದಷ್ಟು ಎಂಟು ಸಾವಿರದ ಆರ್ನೂರು ತನಕ ಕೂಡ ಬಿಲ್ಗಳನ್ನ ಮಾಡಿದ್ದಾರೆ. ಆ ಬಿಲ್ಗಳಿಗೆ ಸಂಬಂಧಪಟ್ಟಂತ ದಾಖಲಾತಿಗಳು, ಈ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿದಾಗ ಒನ್ಸ್ ಅಗೇನ್ ಮತ್ತೆ ನಮ್ಮ ಅನುಮಾನ ಜಾಸ್ತಿ ಆಗ್ತಾ ಹೋಯ್ತು. ಕಾರಣ, ಈ ಎಲ್ಲಾ ಶವಗಳ ಸಾಗಾಟ ಯಾರ ಅಧೀನದಲ್ಲಾಯ್ತು, ಯಾರ ಸಮ್ಮುಖದಲ್ಲಾಯ್ತು ಅಂತ ನೀವು ಪ್ರಶ್ನೆ ಮಾಡಿದ್ರೆ, ಪ್ರಮುಖವಾಗಿ ಧರ್ಮಸ್ಥಳದಿಂದ justice K S Hegde charitable ಟ್ರಸ್ಟ್ನ ಆಸ್ಪತ್ರೆಗೆ, ಇದು ಮಂಗಳೂರಿನ ದೇರಳಕಟ್ಟೆಯಲ್ಲಿ ಇರುವಂತಹ ಆಸ್ಪತ್ರೆ. ಧರ್ಮಸ್ಥಳದಿಂದ ಇಲ್ಲಿಗಾಗೋ ದೂರ ಅಂದ್ರೆ ಅರವತ್ತು ಕಿಲೋಮೀಟರ್ ಅಷ್ಟೇ. ಅಂದ್ರೆ ಈಗಿನ ಕಾಲಕ್ಕೆ ತಕ್ಕಂತೆ ನೀವು ಗಮನಿಸಿದ್ರು ಕೂಡ ಆ ಪ್ರಮುಖವಾಗಿ ಮೂರ್ ಸಾವಿರದಿಂದ ಮೂರುವರೆ ಸಾವಿರ ಅಂತ ಇಟ್ಕೊಳ್ಳಿ, ಅಷ್ಟು ಬಿಲ್ ಆಗಬಹುದು ಅಲ್ಲಿಗೆ ಶವಗಳ ಸಾಗಾಟ ಆಗಬೇಕು ಅಂತ ಆದ್ರೆ. ಆದ್ರೆ ಧರ್ಮಸ್ಥಳದ ಗ್ರಾಮ ಪಂಚಾಯಿತಿ ಎರಡ್ ಸಾವಿರದ ಹತ್ತೊಂಬತ್ತಕ್ಕೂ ಮೊದಲೇ ಈ ಶವಗಳ ಸಾಗಾಟ ಮಾಡೋದಕ್ಕೆ ಈ ಡಿಸ್ಟೆನ್ಸ್ ನಲ್ಲಿ ಆಗಲೇ ಎಂಟು ಸಾವಿರದ ಆರ್ನೂರು, ಏಳು ಸಾವಿರ, ಆರು ಸಾವಿರ ಈ ರೀತಿ ಬಿಲ್ಗಳನ್ನ ಸೃಷ್ಟಿ ಮಾಡಿದೆ. ಅದು ಗಮನಿಸಬೇಕಾಗಿರುವಂತಹ ವಿಚಾರ. ಇಷ್ಟೆಲ್ಲ ಖರ್ಚು ಮಾಡಿ ಶವಗಳ ಸಾಗಾಟ ಮಾಡ್ತಾ ಹಾಗಾದ್ರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಅಲ್ಲಿನ ಸಿಬ್ಬಂದಿಗಳು ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಪ್ರಮುಖವಾಗಿ ಯಾವುದೇ ಒಂದು ಅನಾಥ ಶವ ಅಥವಾ ಅಸಹಜ ಸಾವುಗಳಾಗಿದ್ರು ಕೂಡ ನಿಮ್ಗೆಲ್ಲ ಗೊತ್ತು, ಪೊಲೀಸರು ಅಲ್ಲಿ ಎಂಟ್ರಿ ಕೊಡ್ತಾರೆ, ಪೊಲೀಸರ ಸಮ್ಮುಖದಲ್ಲೇ ಎಲ್ಲದರ ತನಿಖೆ ಆಗುತ್ತೆ. ನಂತರ ಪೋಸ್ಟ್ ಮಾರ್ಟಮ್ಗೆ ಆ ಶವವನ್ನ ಸಾಗಾಟ ಮಾಡ್ತಾರೆ. ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಪೊಲೀಸರ ಸಮ್ಮುಖದಲ್ಲೇ ಆ ಶವಗಳ ಸಾಗಾಟ ಕೂಡ ಆಗುತ್ತೆ. ಹಿಂಗಾಗಿ ಆಂಬ್ಯುಲೆನ್ಸ್ ವೆಚ್ಚವನ್ನ ಪೊಲೀಸರೇ ಸಾಮಾನ್ಯವಾಗಿ ನೋಡ್ಕೊಳ್ತಾರೆ. ಆದ್ರೆ ಗ್ರಾಮ ಪಂಚಾಯಿತಿಗೆ ಅನಾಥ ಶವಗಳನ್ನ ಮಣ್ಣು ಮಾಡಿ ಅಂದಾಗ ಖರ್ಚು ಬರುತ್ತೆ. ಆದ್ರೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಪೊಲೀಸರ ಬದಲಾಗಿ ತಾವೇ ಈ ಹೆಣಗಳನ್ನ ಸಾಗಾಟ ಮಾಡಿ ಅದಕ್ಕೆ ಬಿಲ್ಗಳನ್ನ ಸೃಷ್ಟಿ ಮಾಡಿ ಆ ಬಿಲ್ನಲ್ಲೂ ಕೂಡ ಒಂದಷ್ಟು ಗೋಲ್ಮಾಲ್ಗಳನ್ನ ಮಾಡಿ ಅಲ್ಲೂ ಕೂಡ ಹಣ ಹೊಡೆಯೋದಕ್ಕೆ ಪ್ರಯತ್ನಗಳು ಆಗೋಯ್ತಾ ಅನ್ನೋದು ಪ್ರಶ್ನೆ. ಸೊ ಇಲ್ಲಿ ಮತ್ತೆ ಯಾಕೆ ಅನುಮಾನ ಬರುತ್ತೆ ಅಂದ್ರೆ, ಪೊಲೀಸರು ಯಾಕೆ ಬರ್ಲಿಲ್ಲ, ಪೊಲೀಸರ ಸಮ್ಮುಖದಲ್ಲಿ ಪೋಸ್ಟ್ ಮಾರ್ಟಮ್ ಆಗ್ಲಿಲ್ವಾ, ಅವರ ಸಮ್ಮುಖದಲ್ಲೇ ಆಂಬ್ಯುಲೆನ್ಸ್ ಚಾರ್ಜ್ ಅನ್ನ ಕೊಟ್ಟು ಸಾಗಾಟ ಮಾಡಬೇಕಾಗಿತ್ತು ಶವಗಳದ್ದು. ಆದ್ರೆ ಗ್ರಾಮ ಪಂಚಾಯಿತಿ ಯಾಕೆ ಎಂಟ್ರಿ ಕೊಡ್ತು, ಅವರ ಸಮ್ಮುಖದಲ್ಲಿ ಶವಗಳ ಸಾಗಾಟ ಆಗಿದ್ ಯಾಕೆ, ಅವರಿದಕ್ಕೆ ಬಿಲ್ಗಳನ್ನ ಸೃಷ್ಟಿ ಮಾಡಿದ್ ಯಾಕೆ, ಇಂಥ ಹತ್ತು ಹಲವು ಪ್ರಶ್ನೆಗಳು ಇಂಥ ಪ್ರಕರಣಗಳಲ್ಲಿ ಸೃಷ್ಟಿಯಾಗ್ತಾ ಇದೆ. ಇದಲ್ಲದೆ ಎರಡ್ ಸಾವಿರದ ನಾಲ್ಕರಿಂದ ಧರ್ಮಸ್ಥಳದಲ್ಲಿ ಆಂಬ್ಯುಲೆನ್ಸ್ ವ್ಯವಹಾರ ಮಾಡ್ತಾ ಇರುವ ಜಲೀಲ್ ಎಂಬಾತನನ್ನ ಇತ್ತೀಚೆಗೆ ಎಸ್ಐಟಿ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ರು, ನೋಟಿಸ್ ಕೊಟ್ಟಿದ್ರು, ವಿಚಾರಣೆ ಕರೆದಿದ್ರು. ಆಗ ಜಲೀಲ್ ಮಾತಾಡ್ತಾ, ನಮ್ಮ ಪೊಲೀಸರ ನಡುವಿನ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಆ ಪ್ರಮುಖವಾಗಿ ಎರಡು ಮೂರು ದಿನಗಳಲ್ಲಿ ಪೊಲೀಸರು ಹಣ ನೀಡ್ತಾ ಇದ್ರು, ಆಗಾಗ ಶವಗಳ ಸಾಗಾಟ ಮಾಡ್ತಾ ಇದ್ವಿ, ಆದ್ರೆ ಅವತ್ತಿನ ಬಿಲ್ ಅವತ್ತೇ ಕೊಡ್ತಾ ಇರ್ಲಿಲ್ಲ, ಬದಲಾಗಿ ನಮಗೂ ಅವ್ರಿಗೂ ಒಂದು ಅಡ್ಜಸ್ಟ್ಮೆಂಟಿಂಗ್ ಇತ್ತು, ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಹಾಗಾಗಿ ಎರಡ್ ಮೂರು ದಿನ ಶವ ಸಾಗಾಟ ಆದ ಮೇಲೆ ಒಟ್ಟಿಗೆ ನಾವು ಬಿಲ್ಗಳನ್ನ ಪಡೆದುಕೊಳ್ತಾ ಇದ್ವಿ ಅನ್ನುವಂತಹ ವಿಚಾರವನ್ನ ಇದೇ ಆಂಬ್ಯುಲೆನ್ಸ್ ಚಾಲಕ ಜಲೀಲ್ ಎಸ್ಐಟಿ ಅಧಿಕಾರಿಗಳ ತನಿಖೆ ಸಂದರ್ಭದಲ್ಲಿ ಈ ವಿಚಾರಗಳನ್ನ ಬಹಿರಂಗಪಡಿಸಿದ್ದಾನಂತೆ. ಹಾಗಾದ್ರೆ ಗ್ರಾಮ ಪಂಚಾಯತಿ ನಾನೇ ಶವಗಳನ್ನ ಸಾಗಾಟ ಮಾಡದೆ ಅನ್ನೋದಕ್ಕೆ ಬಿಲ್ಗಳನ್ನ ಸೃಷ್ಟಿ ಮಾಡಿದ್ ಯಾಕೆ ಅನ್ನೋದು ಪ್ರಮುಖವಾಗಿ ಇಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆ. ಒಟ್ನಲ್ಲಿ ಏನೇ ಹೇಳಿ, ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವ ಅಸಹಜ ಸಾವುಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಹತ್ರ ದಾಖಲೆಗಳಿದೆ, ಅಲ್ಲಿ ಮೋಕ್ಷ ಸಿಗೋದಕ್ಕೆ ಕೆಲವರು ಬಂದು ಆತ್ಮಹತ್ಯೆ ಮಾಡ್ಕೊಂಡ್ರು, ಅಂತ ಶವಗಳನ್ನ ಹೂತಾಕಿದ್ದೀವಿ ಅಂತ ಕೆಲ ಗ್ರಾಮ ಪಂಚಾಯಿತಿ ಅಧಿಕಾರಿಗಳೇ ಸುದ್ದಿಗೋಷ್ಠಿಯಲ್ಲಿ ಇದನ್ನ ಕ್ಲಾರಿಫೈ ಮಾಡುವಂತಹ ಪ್ರಯತ್ನಗಳನ್ನ ಮಾಡಿದ್ರು. ಅಟ್ಲೀಸ್ಟ್ ಆ ಶವಗಳನ್ನ ಹೂತಾಕಿದ್ದಾದ್ರೂ ಎಲ್ಲಿ ಅವರು ಕೂಡ ತೋರಿಸ್ಲಿಲ್ಲ. ಇಲ್ಲೇ ಹೂತಾಕಿದ್ವಿ ಅನ್ನೋದಕ್ಕೆ ಒಂದಷ್ಟು ಮೂಳೆಗಳು ಸಿಗ್ಲಿಲ್ಲ. ಬದಲಾಗಿ ಇವ್ರು ಯಾಕೆ ಸಾಗಾಟ ಮಾಡಿದ್ರು ಅನ್ನುವಂತಹ ಪ್ರಶ್ನೆಗಳನ್ನ ಹುಟ್ಟು ಹಾಕುವಂತ ಮಾಡಿದೆ ಅವ್ರ ಹತ್ರ ಇರುವಂತಹ ಒಂದಷ್ಟು ದಾಖಲಾತಿಗಳು. ಮೋಸ್ಟ್ಲಿ ಇದೆಲ್ಲದಕ್ಕೂ ಕೂಡ ಎಸ್ I T ಅಧಿಕಾರಿಗಳೇ ಒಂದು ಸೂಕ್ತ ಉತ್ತರ ಕೊಡಬೇಕು ಅಂತ ಅನ್ಸುತ್ತೆ ತನಿಖೆಯಿಂದಾಗಿ. ಅದಕ್ಕೂ ನಾವು ನೀವು ಕಾಯ್ಬೇಕಷ್ಟೇ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.